ಜೈನ ಧರ್ಮದ ಕೊನೆಯ ತೀರ್ಥಂಕರರಾಗಿದ್ದ ಭಗವಾನ್ ಮಹಾವೀರರು ಸತ್ಯ ಮತ್ತು ಅಹಿಂಸೆಯ ಮಾರ್ಗವನ್ನು ಇಡೀ ಜಗತ್ತಿಗೆ ತೋರಿಸಿದ್ದಾರೆ. ಅವರ ಆದರ್ಶ ತತ್ವಗಳು ಇಂದಿನ ಸಮಾಜಕ್ಕೆ ಅತ್ಯಗತ್ಯವಾಗಿದೆ ಎಂದು ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ ಅಭಿಪ್ರಾಯಪಟ್ಟರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮಡಿಕೇರಿಯ ಗಾಂಧಿ ಭವನದಲ್ಲಿ ನಡೆದ ಭಗವಾನ್ ಶ್ರೀ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜೈನ ಧರ್ಮದ 24ನೇ ತೀರ್ಥಂಕರರಾಗಿದ್ದ ಮಹಾವೀರರು ಇಂದ್ರಿಯಗಳ ಮೇಲೆ ಹಿಡಿತ ಹೊಂದಿದ್ದರು. ಅಹಿಂಸೆ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಎಂಬ ಐದು ತತ್ವಗಳನ್ನು ಪಾಲಿಸುತ್ತಿದ್ದರು. ಈ ವ್ರತಗಳ ಆಚರಣೆಯು ಆಧ್ಯಾತ್ಮಿಕ ವಿಮೋಚನೆಗೆ ಅಗತ್ಯವೆಂದು ಬೋಧಿಸಿದ್ದರು. ಅವರ ಸಂದೇಶಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಉಪವಿಭಾಗಾಧಿಕಾರಿ ಕರೆ ನೀಡಿದರು.
ಐದು ತತ್ವಗಳು ಅವರು ಅವರ ಎಂಟೈರ್ ಜೀವನದಲ್ಲಿ ಅವರು ಬೋಧಿಸಿದ್ದಾರೆ. ಯಾವುದು ಐದು ತತ್ವಗಳು ಅಂತ? ಫಸ್ಟು ಅಹಿಂಸೆ, ಸೆಕೆಂಡು ಸತ್ಯ, ಮೂರನೇದು ಅಸ್ತೇಯ, ನಾಲ್ಕನೇದು ಅಪರಿಗ್ರಹ, ಐದನೇದು ಬ್ರಹ್ಮಚರ್ಯ. ನೀವೇ ನೋಡಿ, ಮಹಾವೀರ್ ಅವರದು ಕಾಲ್ ಯಾವಾಗಿತ್ತು? ಆಲ್ಮೋಸ್ಟ್ 1800 ಇಯರ್ಸ್ ಮುಂಚೆ, ಅಂದರೆ ಆಲ್ಮೋಸ್ಟ್ 2000 ವರ್ಷ ಮುಂಚೆ ಅವರು ಈ ಧರ್ಮ ಬಗ್ಗೆ, ಈ ತತ್ವ ಬಗ್ಗೆ ಬೋಧನೆ ಮಾಡ್ತಾ ಇದ್ರು. ನೀವೇ ನೋಡಿ, ಇದು ಭಾರತೀಯ ಸ್ವಾತಂತ್ರ್ಯ ಹೋರಾಟ. ಆವಾಗ ನಾವೀಗ ಗಾಂಧಿ ಭವನ್ನಲ್ಲಿ ಎಲ್ಲರೂ ಕೂತಿದ್ದೀವಿ. ಗಾಂಧೀಜಿಯವರು ಏನು ಹೇಳಿದ್ರು ಆವಾಗ? ಗಾಂಧೀಜಿಯವರು ಕೂಡ ಎರಡು ತತ್ವಗಳು ಅಂದರೆ ಸತ್ಯ ಮತ್ತು ಅಹಿಂಸೆ. ಈ ಎರಡು ತತ್ವಗಳನ್ನು ಬಳಸಿ ಸ್ವಾತಂತ್ರ್ಯ ಹೋರಾಟ ಮಾಡಿ, ಸತ್ಯಾಗ್ರಹ ಮಾಡಿ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಡಿಸಿದರು. ಸೊ ಈ ತತ್ವಗಳದ್ದು ಮಹತ್ವ ಒಂದು ದಿವಸದ್ದು ಇಲ್ಲ, ಎರಡು ದಿವಸದ್ದು ಇಲ್ಲ, ಅದು 2000 ವರ್ಷದಿಂದ ಅದು ಅಷ್ಟು ಇಂಪಾರ್ಟೆಂಟ್ ಇದೆ ಅಂತ ನಮಗೆ ತೋರಿಸುತ್ತದೆ. ಮತ್ತು ಮಹಾವೀರ್ ಅವರು ಏನು ಹೇಳಿದ್ರು? ನಾನು ಹೇಳಿದ್ದೀನಿ ಅಪರಿಗ್ರಹ. ಅಪರಿಗ್ರಹ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಹೇಳ್ತೀವಿ ನಾನ್ ಅಟ್ಯಾಚ್ಮೆಂಟ್. ಸೊ ನಾವೀಗ ನೋಡ್ತಾ ಇದ್ದೀವಿ, ಸಾಕಷ್ಟು ಕುಟುಂಬದಲ್ಲಿ ಜಗಳ ಇರುತ್ತದೆ, ಪ್ರಾಪರ್ಟಿ ಇರಲಿ ಅವ್ರು ಬೇರೆ ಏನಾದರೂ ಇಶ್ಯೂಸ್ ಇರಲಿ, ಜಗಳ ಇರುತ್ತದೆ. ಅದು ಯಾಕೆ ಇರುತ್ತದೆ? ನಾವೇ ಮಟೀರಿಯಲ್ ವಸ್ತುಗಳಿಗೆ ತುಂಬ ಅಟ್ಯಾಚ್ಮೆಂಟ್ ಆಗಿ ಇರ್ತೀವಿ, ಮತ್ತು ಅದಕ್ಕಾಗಿ ನಮ್ಮದು ಜಗಳ ಜಾಸ್ತಿ ಆಗುತ್ತದೆ. ಮಹಾವೀರ್ ಅವರು ಏನು ಹೇಳಿದ್ರು? ಅಸ್ತೇಯ ಮತ್ತು ಅಪರಿಗ್ರಹ ಆಗಬೇಕು. ಅಪರಿಗ್ರಹ ಅಂದರೆ ಅಗೇನ್ ನಾನ್ ಅಟ್ಯಾಚ್ಮೆಂಟ್. ಸೊ ನಾವೇ ಈ ಮಟೀರಿಯಲ್ ವಸ್ತುಗಳಿಗೆ ಬಿಟ್ಟು ನಾವೇ ಮನುಷ್ಯರಿಗೆ ಮನುಷ್ಯ ಥರದ್ದು ಟ್ರೀಟ್ ಮಾಡಿದರೆ ನಮ್ಮದು ಕೂಡ ಉದ್ಧಾರ ಆಗುತ್ತದೆ, ನಮ್ಮ ಸಹೋದರ ಸಹೋದರಿಯವರದ್ದು ಕೂಡ ಉದ್ಧಾರ ಆಗುತ್ತದೆ. ಸೊ ಅದು ಇನ್ನೊಂದು ಇಂಪಾರ್ಟೆಂಟ್ ತತ್ವಗಳು ಅವರು ಬೋಧನೆ ಮಾಡಿದರು. ಸೊ ಇವತ್ತು ನಾವೇ ಮಹಾವೀರ್ ಜಯಂತಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬಟ್ ಈ ತತ್ವಗಳದ್ದು ಮಹತ್ವ ನಾವೇ ಬರೀ ಇದು ಒಂದು ದಿವಸಕ್ಕೆ ಇದು ಇಡಬಾರ್ದು. ನಾವೇ ಅವರು ಏನು ನಮಗೆ ತತ್ವಗಳು ಕೊಟ್ಟಿದ್ದಾರೆ, ಅದು ನಾವೇ ನಮ್ಮ ಜೀವನದಲ್ಲಿ ಡೈಲಿಯಾಗಿ ಬಳಸಬೇಕು. ಅದು ಡೈಲಿಯಾಗಿ ನೆನಪಿನ ಇಟ್ಕೊಳ್ಬೇಕು.
ಕೊಡಗು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕೆಎಸ್ ಮೂರ್ತಿ ಮಾತನಾಡಿ, ಇಡೀ ಜಗತ್ತಿಗೆ ಆಧ್ಯಾತ್ಮದ ಪಾಠ ಮಾಡಿದ ಮಹಾವೀರರು ಪಂಚತತ್ವಗಳ ಮೂಲಕ ಆಧ್ಯಾತ್ಮಿಕ ಬೆಳಕನ್ನು ಪಸರಿಸಿದರು. ದೇವರಿಗೆ ಪ್ರತ್ಯೇಕ ಅಸ್ತಿತ್ವವಿಲ್ಲ ಎಂದಿದ್ದರು. ಬ್ರಹ್ಮಾಂಡದ ಆಗುಹೋಗುಗಳಲ್ಲಿ ದೇವರಿಗೆ ಸ್ಥಾನ ಕೊಡಲು ನಿರಾಕರಿಸಿದ್ದರು. ವೈದಿಕ ಧರ್ಮಗಳ ಆಚಾರವನ್ನು ವಿರೋಧಿಸಿದ್ದರು ಎಂದು ತಿಳಿಸಿದರು. ಭರತ ಭೂಮಿ ಕಂಡ ಶ್ರೇಷ್ಠ ಮುನಿ ಮಹಾವೀರರಾಗಿದ್ದು, ಸನ್ಯಾಸತ್ವ ಸ್ವೀಕರಿಸಿ ಎಲ್ಲೆಡೆ ಅಲೆದು ಜೈನ ಧರ್ಮದ ಪ್ರಚಾರ ಮಾಡಿದ್ದಾರೆ ಎಂದರು.
ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸ್ತಾರೆ, ಗೃಹಸ್ಥಾಶ್ರಮವನ್ನು ತೊರೀತಾರೆ. ಸನ್ಯಾಸ ಸ್ವೀಕರಿಸಿದ 12 ವರ್ಷಗಳ ಕಾಲ ಎಲ್ಲ ಕಡೆ ಅಲೆಮಾರಿಯಾಗಿ ಅಲೆದಾಡಿ ನಮ್ಮ ಜೈನ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ಹಾಗೆ ಇಂದ್ರಿಯಗಳನ್ನು ನಿಗ್ರಹಿಸಿ ಜಿನ ಎಂದು ಕರೆಸ್ಕೊಳ್ತಾರೆ. ಜಿನ ಅಂತ ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವರು ಅಂತ ಅರ್ಥ. ಹಾಗೆ ಮಹಾವೀರರ ಅನುಯಾಯಿಗಳು ಜೈನರಾಗ್ತಾರೆ. ಮಹಾವೀರರು ಕೈವಲ್ಯ ಜ್ಞಾನ ಪಡೆದ ನಂತರ ತಮ್ಮ ಇಡೀ ಜೀವನವನ್ನು ಧರ್ಮ ಪ್ರಸಾರಕ್ಕಾಗಿ ತೊಡಗಿಸ್ಕೊಳ್ತಾರೆ. ಚಂಪಾ, ಅಂಗ, ಮಗಧ, ಬಿಹಾರ, ರಾಜಗೃಹ ಮೊದಲಾದ ಕಡೆ ಸಂದರ್ಶಿಸಿ ಎಲ್ಲ ಕಡೆ ಜೈನ ಧರ್ಮವನ್ನು ಪ್ರಸಾರ ಮಾಡ್ತಾರೆ. ಮಹಾವೀರರು ವೈದಿಕ ಧರ್ಮಗಳ ಆಚರಣೆಯನ್ನು ವಿರೋಧಿಸ್ತಾರೆ. ವೈದಿಕ ದೇವರು, ಯಜ್ಞ ಯಾಗಾದಿಗಳನ್ನು, ಅಂದರೆ ಯಜ್ಞ ಯಾಗಾದಿಗಳು, ಪುರೋಹಿತಶಾಹಿ ವ್ಯವಸ್ಥೆಗಳು ಎಲ್ಲವನ್ನು ಕೂಡ ಅವರು ವಿರೋಧಿಸ್ತಾರೆ. ಮಹಾವೀರರ ಪ್ರಕಾರ ದೇವರ ಅಸ್ತಿತ್ವ ಸುಳ್ಳು ಎಂಬುದಾಗಿತ್ತು. ದೇವರು ಎನ್ನುವ ಶಕ್ತಿ ತೀರ್ಥಂಕರನಿಗಿಂತಲೂ ಕನಿಷ್ಠ ಎಂಬುದು ಮಹಾವೀರರ ಸಂಬೋಧನೆಯಾಗಿತ್ತು, ಅವರ ಪ್ರತಿಪಾದನೆಯಾಗಿತ್ತು. ಬ್ರಹ್ಮಾಂಡದ ಎಲ್ಲ ಆಗು ಹೋಗುಗಳಲ್ಲಿ ದೇವರಿಗೆ ಸ್ಥಾನ ಕೊಡಲು ಮಹಾವೀರರು ನಿರಾಕರಿಸಿದರು. ಮಹಾವೀರರ ದೃಷ್ಟಿಯಲ್ಲಿ ಜಗತ್ತನ್ನು ಯಾವ ದೇವರೂ ಕೂಡ ಸೃಷ್ಟಿಸಿಲ್ಲ, ನಾಶ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ಮಹಾವೀರರ ಸಂದೇಶ ಆಗಿತ್ತು. ಸಾಧಕರನ್ನೇ ಭಗವಂತ ಎಂದು ಇವರು ಪೂಜಿಸಿದ್ರು ಜೈನ ಮುನಿಗಳು. ಅಂದರೆ ಸಾಧಕರ ಗುಣಗಳನ್ನು ಪೂಜಿಸಿದರೆ ಹೊರತು ಸಾಧಕರನ್ನು ಪೂಜಿಸಲಿಲ್ಲ ಇವರು. ಹಾಗೆಯೇ ಬಸವಣ್ಣನವರು ಕೂಡ ಶಿವ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ ಬಸವಣ್ಣನವರು ಕೂಡ ದೇವರ ಅಸ್ತಿತ್ವವನ್ನು, ದೇವಾಲಯಗಳನ್ನು ಅವರು ವಿರೋಧಿಸಿದ್ರು. ಹಾಗಾಗಿ ಮುಕ್ತಿ ಸಾಧನೆಗೆ ದೇವರ ಆಶ್ರಯವನ್ನು ದೂರ ಮಾಡಿದವರು ಜೈನ ಮುನಿಗಳು. ಹಾಗೆ 12ನೇ ಶತಮಾನದ ಬಸವೇಶ್ವರರು ಜನತೆಯ ಸ್ವಯಂ ಬಲಕ್ಕೆ ಹೆಚ್ಚಿನ ಮನ್ನಣೆಯನ್ನು ಅವರಿಬ್ಬರು ಕೂಡ ಕೊಟ್ಟರು. ಮನುಷ್ಯನ ಶುದ್ಧ ಜೀವನಕ್ಕೆ ಪಂಚತತ್ವಗಳನ್ನು ಸಾರಿದ್ರು ಮಹಾವೀರರು. ಅಂದರೆ ಅಹಿಂಸೆಯನ್ನು ಅವರು ಅಹಿಂಸೆ, ಆಸ್ತೇಯ, ಅಪರಿಗ್ರಹ ಮತ್ತೆ ಬ್ರಹ್ಮಚರ್ಯ ಎಂಬ ಪಂಚತತ್ವಗಳನ್ನು ಬೋಧಿಸಿದ್ರು. ಮಹಾವೀರರ ಉದ್ದೇಶ ಏನಾಗಿತ್ತು ಅಂದ್ರೆ ಅಹಿಂಸೆ, ಹಿಂಸೆಯನ್ನು ಮಾಡದೇನೆ ಇರೋದು. ಕೃಷಿಯನ್ನ ಮಾಡಿದ್ರೆ ಭೂಮಿಯಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ಸಾಯ್ತವೆ, ಬೆಳೆದ ಗಿಡ ಸಸ್ಯಗಳು ಕೂಡ ಸಾಯ್ತವೆ ಅಂತ ಹೇಳಿ ಕೃಷಿ ಮಾಡೋದನ್ನೇ ಅವರು ವಿರೋಧಿಸಿದ್ರು. ಮತ್ತೆ ವಾಣಿಜ್ಯ ವ್ಯವಹಾರಗಳು ಅಲ್ಲಿ ಜೀವಿಗೆ ಅಂದ್ರೆ ಹಿಂಸೆಗೆ ಅವಕಾಶ ಇಲ್ಲದ ವಾಣಿಜ್ಯ ವ್ಯವಹಾರಗಳ ಕಡೆ ಜೈನ ಮುನಿಗಳು ಅವಕಾಶ ಕೊಟ್ಟರು. ಹಾಗಾಗಿ ಮತ್ತೆ ಗಾಳಿಯಲ್ಲಿ ಉಸಿರಾಡುವಾಗ ಎಲ್ಲಿ ಕಣ್ಣಿಗೆ ಕಾಣದ ಜೀವಿಗಳು ಸಾಯ್ತವೋ ಅಂತ ಹೇಳಿ ತೆಳುವಾದ ಬಟ್ಟೆಯನ್ನು ಬಾಯಿಗೆ ಕಟ್ಕೊಂಡ್ರು ಜೈನ ಮುನಿಗಳು. ಹಾಗೆ ಆಸ್ತೇಯ, ಆಸ್ತೇಯ ಅಂತಂದ್ರೆ ಕಳ್ಳತನ ಮಾಡದೇನೆ ಇರುವುದು. ಇದನ್ನೇ ಬಸವಣ್ಣನವರು ಕಲಬೇಡ ಕೊಲಬೇಡ ಅಂತ 12ನೇ ಶತಮಾನದಲ್ಲಿ ಹೇಳಿದ್ರು. ಹಾಗೆ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್, ವಾರ್ತಾಧಿಕಾರಿ ಚಿನ್ನಸ್ವಾಮಿ, ನಿವೃತ್ತ ಮುಖ್ಯೋಪಾಧ್ಯಾಯ ಬಿಸಿ ಶಂಕರಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.